ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸ್ವಿಯಲ್ಲಿ ಈ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಫೆಬ್ರವರಿಯ ತಿಂಗಳು ಅನ್ನುವಂಥದ್ದು ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂಥ ಪರಿಣಾಮಗಳನ್ನ ಬೀರ್ತಾ ಇದೆ ಅಂತ ನೋಡ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ವೃಶ್ಚಿಕ ರಾಶಿಯವರಿಗೆ ಹೇಗಿದೆ ಅನ್ನೋದನ್ನ ಫೆಬ್ರವರಿ ತಿಂಗಳಿನಲ್ಲಿ ನೋಡೋದಾದ್ರೆ, ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳು ಸರಾಸರಿಯಾಗಿರುವಂತಹದ್ದು ಕಂಡು ಬರ್ತಾ ಇದೆ. ಅವರ ವೃತ್ತಿ ಜೀವನದಲ್ಲಿ ದೃಷ್ಟಿಕೋನದಿಂದ ನೋಡುವಂಥದ್ದಾದ್ರೆ ವೃತ್ತಿಗೆ ಸಂಬಂಧಪಟ್ಟಂತಹ ಹಾಗೆ ಈ ಒಂದು ತಿಂಗಳು ಉತ್ತಮವಾಗಿರ್ತದೆ. 10ನೇ ಮನೆ ಅಧಿಪತಿಯಂತಹ ಸೂರ್ಯನು 9ನೇ ಮನೆ ಒಂದು ಬುಧನೊಂದಿಗೆ 3ನೇ ಮನೆಯಲ್ಲಿರ್ತಾನೆ. ಈ ಕಾರಣದಿಂದಾಗಿ ನೀವು ನಿಮ್ಮ ಸಹೋದ್ಯೋಗಿಗಳೊಡನೆ ಸಂಪೂರ್ಣ ಬೆಂಬಲವನ್ನ ಪಡೆಯುವಂತಹ ರೀತಿಯಾಗಿ ಅನುಕೂಲವಾಗ್ತದೆ ನಿಮ್ಮ ವೃತ್ತಿ ಜೀವನದಲ್ಲಿ. ಈ ರೀತಿಯಾಗಿ ನೀವು ಅನುಕೂಲತೆಯನ್ನ ನೀವು ಈ ಒಂದು ನಿಮ್ಮ ಸಹೋದ್ಯೋಗಿಗಳಿಂದ ಪಡ್ಕೊಳ್ಳುವಂಥದ್ದಾಗ್ತದೆ. ಈ ಕಾರಣದಿಂದಾಗಿಯೇ ನೀವು ಬುಧ ಮತ್ತು ಈ ಒಂದು ಸೂರ್ಯರ ಈ ಮನೆಯಲ್ಲಿರುವಂತಹ ಕಾರಣದಿಂದಾಗಿ ನಿಮಗೆ ಸಂಪೂರ್ಣವಾದಂತಹ ಉದ್ಯೋಗದ ಮೇಲೆ ಪ್ರಯೋಜನವನ್ನ ನೀವು ಪಡ್ಕೊಳ್ಳುವಂಥದ್ದಾಗ್ತದೆ. ಇನ್ನು ನಿಮ್ಮ ಯಶಸ್ಸನ್ನ ನೀವು ಮತ್ತು ಅವರು ನಿಮ್ಮ ಒಂದು ಯಶಸ್ಸನ್ನ ನೀವು ಸಾಧಿಸ್ಲಿಕ್ಕೆ ಪ್ರತಿಯೊಂದು ಕೆಲಸದಲ್ಲಿಯೂ ಕೂಡ ನಿಮಗೆ ಸಹಾಯವನ್ನ ಮಾಡುವಂತಹ ರೀತಿಯಾದಂತಹ ಕೊಲೀಗ್ಸ್ಗಳು ನಿಮಗೆ ಸಿಗ್ತಾ ಹೋಗ್ತಾರೆ. ಇನ್ನು ವ್ಯಾಪಾರದಲ್ಲಿ ತೊಡಗಿಸಿಕೊಳ್ಳುವಂತಹ ಸ್ಥಳೀಯರಿಗೆ ಈ ಒಂದು ತಿಂಗಳು ಉತ್ತಮವಾಗಿರುವಂಥದ್ದು. ವ್ಯಾಪಾರಿಗಳಿಗೂ ಕೂಡ ಆರಂಭದಲ್ಲಿ ಕೆಲವು ಸವಾಲುಗಳನ್ನ ಎದುರಿಸಿದ್ರು ಕೂಡ ಫೆಬ್ರವರಿಯ ತಿಂಗಳಿನಲ್ಲಿ ಅದು ತಿಂಗಳ ಮೊದಲಾರ್ಥ ಹೋಗ್ತಿದ್ದ ಹಾಗೆ ತಿಂಗಳ ಆರಂಭದಲ್ಲಿ ಈ ಒಂದು ಸ್ವಲ್ಪ ಸವಾಲುಗಳಾದ್ರೂ ಕೂಡ ಬರುವಂತಹ ದಿನಗಳಲ್ಲಿ ಸ್ವಲ್ಪ ದಿನಗಳ ಕಾಲದಂತಲ್ಲಿ ಅನುಕೂಲತೆ ಅನ್ನುವಂಥದ್ದು ಇದ್ದೇ ಇರ್ತದೆ. ಇನ್ನು ವಿದ್ಯಾರ್ಥಿಗಳಿಗೆ ನೋಡುವಂಥದ್ದಾದ್ರೆ ತಿಂಗಳ ಆರಂಭದಲ್ಲಿ ಸವಾಲುಗಳಿಂದ ತುಂಬಿರುವಂಥದ್ದಾಗಿರ್ತದೆ. 4ನೇ ಮನೆಯಲ್ಲಿ ಶನಿ ಮತ್ತು 5ನೇ ಮನೆಯಲ್ಲಿ ರಾಹು ಇರೋದ್ರಿಂದಾಗಿ ಶಿಕ್ಷಣದಲ್ಲಿ ನಿರಂತರವಾದಂತಹ ಅಡಚಣೆಗಳು ಉಂಟಾಗುವಂತ ಸಾಧ್ಯತೆಗಳಿದೆ. ಈ ಶಿಕ್ಷಣದಲ್ಲಿ ನಿರಂತರವಾದಂತಹ ಅಡಚಣೆಗಳು ಉಂಟಾಗುವಂತಹ ಕಾರಣದಿಂದಾಗಿ ವೃಶ್ಚಿಕ ರಾಶಿಯವರಿಗೆ ಕೆಲವೊಂದು ವಿದ್ಯಾರ್ಥಿಗಳಿಗೆ ಸ್ವಲ್ಪ ಇದು ಅನುಕೂಲಕರವಾದಂತಹ ತಿಂಗಳಲ್ಲ. ಹಾಗಾಗಿ ಶ್ರಮಪಟ್ಟು ಕಾನ್ಸಂಟ್ರೇಷನ್ ಇಂದ ಓದ್ಬೇಕಾಗುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಕುಟುಂಬದ ವಿಷಯದಲ್ಲಿ ನೋಡುವಂಥದ್ದಾದ್ರೆ ಮಿಶ್ರಮವಾದಂತಹ ಫಲಿತಾಂಶ ಅನ್ನುವಂಥದ್ದಿದೆ. ತಿಂಗಳ ಆರಂಭದಲ್ಲಿ 2ನೇ ಮನೆಯಲ್ಲಿ ಶುಕ್ರ ಮತ್ತು ಮಂಗಳರ ಉಪಸ್ಥಿತಿಯು ಕುಟುಂಬದಲ್ಲಿ ಕಾರ್ಯವನ್ನ ಆಯೋಜಿಸಲು ಕಾರಣವಾಗ್ತದೆ. ಕುಟುಂಬದಲ್ಲಿ ಏನಾದರೂ ಒಂದು ಶುಭ ಕಾರ್ಯಗಳಾಗಿರ್ಬೋದು, ಯಾವಾದ್ರೂ ಒಂದು ಕಾರ್ಯಗಳಾಗಬೇಕು ಅಂದ್ರೆ ಆ ಕಾರ್ಯಗಳನ್ನ ನಿರ್ವಹಿಸ್ಲಿಕ್ಕೆ ಅಥವಾ ಆ ಕಾರ್ಯಗಳನ್ನ ಅನುವು ಮಾಡ್ಕೊಳ್ಳಿಕ್ಕೆ ಇದು ಅನುಕೂಲಕರವಾಗುವಂಥದ್ದು, ಆಯೋಜಿಸ್ಲಿಕ್ಕೆ ಕಾರಣವಾಗುವಂಥದ್ದಾಗ್ತದೆ. ಇದರಲ್ಲಿ ಅನೇಕ ಜನರು ಬಂದು ಹೋಗ್ತಾರೆ ನಿಮ್ಮ ಒಂದು ಕುಟುಂಬದ ಜೀವನದಲ್ಲಿ. ಇದರಿಂದಾಗಿ ಕುಟುಂಬದಲ್ಲಿ ಏನು ಒಂದು ಹುರುಪು ಅನ್ನುವಂತಹದ್ದು ನಿಮ್ಮಲ್ಲಿ ಕಂಡು ಬರ್ತದೆ ನಿಮ್ಮ ಒಂದು ಕುಟುಂಬದಲ್ಲಿ. ಹಾಗೂ ನೀವು ಪ್ರೀತಿಯ ಸಂಬಂಧದಲ್ಲಿರುವಂತಹವರಾಗಿದ್ರೆ ಈ ಒಂದು ಏನು ವೃಶ್ಚಿಕ ರಾಶಿಯವರು ನೀವು ಪ್ರೀತಿ ಸಂಬಂಧದಲ್ಲಿರುವಂತಹವರಾದ್ರೆ ಈ ತಿಂಗಳ ಆರಂಭದಲ್ಲಿ ಅನುಕೂಲಕರವಾಗಿರ್ತದೆ. ಆ ಗ್ರಹಗಳಾಗಿರುವಂತಹ ರಾಹುವಿನ ಉಪಸ್ಥಿತಿಯು ಪ್ರೀತಿಯ ವಿಷಯಗಳಲ್ಲಿ ವಿಭಿನ್ನ ಎತ್ತರವನ್ನ ನೋಡುವಂತಹ ರೀತಿಯಾಗಿ ನಿಮ್ಗೆ ಅನುಕೂಲವನ್ನ ನೀಡ್ತಾರೆ. ಇನ್ನು ಈ ಒಂದು ಮಾಸಿಕ ಜಾತಕದ ಪ್ರಕಾರವಾಗಿ ನಿಮಗೆ ಆರ್ಥಿಕ ಭಾಗವಾಗಿ ಹೇಗಿದೆ ಅಂತ ನೋಡುವಂಥದ್ದಾದ್ರೆ ನಿಮ್ಮ ಒಂದು ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಹೆಚ್ಚಾಗ್ತದೆ ಈ ಒಂದು ತಿಂಗಳಿನಲ್ಲಿ. ಮತ್ತು ಅದರ ಜೊತೆಗೆ ವೆಚ್ಚಗಳು ಕೂಡ ನೀವು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ವೆಚ್ಚಗಳನ್ನ ನೀವು ಮಾಡೋದು ಕೂಡ ನಿಯಂತ್ರಣದಲ್ಲಿ ಇಟ್ಕೊಳ್ಳುವಂತಹ ರೀತಿಯಾಗಿ ಈ ರೀತಿಯಾಗಿ ಸೂಚನೆಯನ್ನ ತೋರಿಸ್ತದೆ. ಈ ತಿಂಗಳು ಆರನೆಯ ಮನೆಯಲ್ಲಿ ಗುರುಗ್ರಹದ ಉಪಸ್ಥಿತಿಯು ಹೊಟ್ಟೆಯ ಸಮಸ್ಯೆಗಳಿಗೆ ಕಾರಣವಾಗುವಂತದ್ದಾಗ್ತದೆ. ಹೊಟ್ಟೆಯ ಸಮಸ್ಯೆಗಳಿಗೆ ಈ ಒಂದು ವಿಚಾರಗಳು ಕಾರಣವಾಗೋದ್ರಿಂದಾಗಿ ಇದರಿಂದಾಗಿ ನೀವು ಇಡೀ ತಿಂಗಳು ಹೊಟ್ಟೆಯ ಕಾಯಿಲೆಗಳ ಬಗ್ಗೆ ಜಾಗೃತರಾಗಿರ್ಬೇಕಾಗತ್ತೆ. ಈ ಒಂದು ವೃಶ್ಚಿಕ ರಾಶಿಯವರು ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಉದರ ಸಂಬಂಧ ಅಂದ್ರೆ ಹೊಟ್ಟೆಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಅನಾರೋಗ್ಯ ಸಮಸ್ಯೆಗಳು ಕಾಡುವಂಥದ್ದು, ಈ ಒಂದು ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಜೀರ್ಣಾಂಗ ವ್ಯವಸ್ಥೆ ಕ್ಷೀಣಿಸುವಂಥದ್ದು, ಅಜೀರ್ಣ ಆಗುವಂಥದ್ದು, ಗ್ಯಾಸ್ ಆಗುವಂಥದ್ದು, ಈ ರೀತಿಯಾಗಿ ಇಡೀ ತಿಂಗಳು ನಿಮಗೆ ಇದು ಕಾಡ್ತಾ ಹೋಗ್ತದೆ. ಆ ನಂತರ ಮೂರನೆಯ ಮನೆಯಲ್ಲಿ ಮಂಗಳ, ಶುಕ್ರ, ಬುಧ ಮತ್ತು ಸೂರ್ಯರ ಉಪಸ್ಥಿತಿಯು ನಿಮಗೆ ಗಂಟಲು ಅಥವಾ ಕಿವಿಗೆ ಸಂಬಂಧಪಟ್ಟ ಹಾಗೆ ನೋವುಗಳನ್ನ ನೀಡುವಂತಹ ರೀತಿಯಾಗಿ ನೋವನ್ನ ನೀಡ್ತಾನೆ. ಈ ರೀತಿಯಾಗಿರೋದ್ರಿಂದಾಗಿ ಸ್ವಲ್ಪ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿನ ವಹಿಸಬೇಕಾಗುತ್ತೆ ಈ ಒಂದು ವೃಶ್ಚಿಕ ರಾಶಿಯಲ್ಲಿರುವಂತವ್ರು. ಪರಿಹಾರಾರ್ಥಕವಾಗಿ ನೀವು ಪ್ರತಿ ಗುರುವಾರ ನೀಲಗಿರಿ ಮರವನ್ನ ಮುಟ್ಟಿ ನೀರನ್ನ ಹಾಕಿ ಅದನ್ನ ಪೂಜೆ ಮಾಡೋದ್ರಿಂದಾಗಿ ನೀಲಗಿರಿ ಮರವನ್ನ ತುಂಬಾ ಅನುಕೂಲವನ್ನ ನೋಡ್ತಾ ಹೋಗ್ತೀರಿ. ನೀಲಗಿರಿ ಮರ ಅಂತಾರಲ್ಲ, ಆ ಮರವನ್ನ. ಈ ರೀತಿಯಾಗಿತ್ತು ಈ ಒಂದು ವೃಶ್ಚಿಕ ರಾಶಿಯವರ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ. ನೀವು ಕೂಡ ನಿಮ್ಮ ರಾಶಿಯನ್ನು ತಿಳ್ಕೊಂಡು ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಈ ಒಂದು ಮಾಸ ಭವಿಷ್ಯನ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳಿ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು